ಸರ್ ದರ್ಶನ್ ಕೇಸ್ ನೀವೇ ತಗೊಳ್ಳಿ ಹೌದು ಫೋನ್ ಮಾಡಿದ್ರು ಅವ್ರು ಪಿ ಎಫ್ ಫೋನ್ ಮಾಡಿದ್ರು ದರ್ಶನ್ ಕೇಸಿಗೆ ನಾನು ನಾನು ನಾಳೆ ಹೋಗ್ತಾ ಇದ್ದೀನಿ ದರ್ಶನ್ ಅವರಿಗೆ ಬೇಲ್ ತಗೊಳ್ಳಲಿಕ್ಕೆ ಏನ್ ಸಹಕಾರ ಬೇಕು ಎಲ್ಲ ನಾವು ಮಾಡ್ತಿದ್ದೀವಿ ದರ್ಶನ್ ಏನ್ ಗಲ್ ಸಿಕ್ಕಿಂತ ಯಾರ್ಯಾರ ಅಜಿತ್ ಹನುಮಕ್ಕನವ್ರ ನೆಕ್ಕ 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 ನಕ್ಕ ಅಂತ ಹೇಳಿ ಈಗ ಬಾರ ಸೂರ ಮಾತಾಡಿದ್ನ ಕಣ್ಣಿನ ಆರೋಗ್ಯ ಹೇಗಿದೆ ಸರ್ ನೋಡಿ ಕಣ್ಣು ಸರಿಯಾಗಿದೆ ನೋಡ್ರಿ ಆಯಿಂಟ್ಮೆಂಟ್ ಹಾಕೊಂಡಿದನಿ ಅದ ಡಸ್ಟ್ ಹೋಗಿತ್ರಿ ಅದಕ್ಕೆ ಸ್ವಲ್ಪ ಅದು ನಿನ್ನೆ ಡಸ್ಟ್ ಹಾಕೊಂಡಿದ್ದೆ ಮಾತಾಡ್ತಾ ಇದ್ರೆ ಗಲ್ ಶಿಕ್ಷೆ ಆಗ್ತದೆ ಅಂತ ಅದೆಲ್ಲ ಸುಳ್ಳು ಸೊ ಈ ಅಜಿತ್ ಹನುಮಕ್ಕನವ್ರು ಯಾಕಷ್ಟೆಲ್ಲ ಮಾತಾಡ್ತಾನಂದ್ರೆ ರೇಣುಕಾ ಸ್ವಾಮಿಯ ಅವ್ರ ಮನೆತನದ ಪ್ರೀತಿಯ ಮೇಲಲ್ಲ ಆ ಹೆಣ್ಮಗಳು ಐದು ತಿಂಗಳು ಗರ್ಭಿಣಿ ಅಂತಂದೇಳಿ ಅದಕ್ಕೋಸ್ಕರನೂ ಅಲ್ಲ ಆ ಹುಟ್ಟ ಮಗುಗೋಸ್ಕರನೂ ಅಲ್ಲ ಅವ್ರ ಟಿವಿಗೆ ಬೈದುದ್ದ ಯಾರು ಆ ದರ್ಶನ್ ಮತ್ತು ದರ್ಶನ ಆ ಇವರು ಯಾಕಂದ್ರೆ ಅವ್ರ ಮಿಸಸ್ ಆದ ಎರಡ್ ಸಾವಿರದ ಹನ್ನೊಂದೇ ಒಳಗ ಇರಗ್ಗ ಹಿಗ್ಗ ಹಿಗ್ಗಾ ಮುಗ್ಗ ರುಬ್ಬಿದ್ರು ಇವರು ಬರ ಗಂಟು ಹೊಡೆಯೋದಿದ್ರೆ ಅವು ಮನುಷ್ಯ ಶರೀರದಲ್ಲಿರೇ ಅವು ಹಾಳಾಗಿ ಹೋಗ್ಬಿಡ್ತಾವ ದೇವ್ರ ಹಾಳು ಮಾಡ್ತಾನ ಅವ್ರನ್ನ ಪುಕ್ಷಿಟ ಗಂಟು ಹೊಡ್ಯಾರನ ದುಡಿಬೇಕು ದುಡಿದ್ ತಿನ್ಬೇಕು ಗೌರ್ ಸುರಿಸಿ ದುಡಿದ್ ತಿನ್ಬೇಕು ಮೋಸ ಮಾಡಬಾರ್ದು ಅದು ವಿಶ್ವಾಸದ ದ್ರೋಹ ಮಾಡಬಾರ್ದು ಆಮೇಲೆ ಈ ಅಜಿತ್ ಹನುಮಕ್ಕನವರ ಈ ಟಿವಿ ಏನು ನನಗೆ ಶಾ ಸಮಾನ ಅಂತ ಹೇಳಿದ ದರ್ಶನ್ ಅದೆಲ್ಲ ಬಂದಿತ್ತು ನಿಮ್ಮ ಟಿವಿ ಮಾಡ್ತಿರಲ್ಲ ನನಗೆ ಶಾ ಅಂದದ್ದ ಅದಕ್ಕೆ ಉತ್ತರ ಕೊಡ್ಬೇಕ ಹೊರತು ಈಗ ತೀರ್ಸ್ಕಂಡ್ರ ಈಗ ಆ ಇರೋದಕ್ಕ ಹೋಗಿ ಇನ್ನೊಬ್ರು ನೆಚ್ಚು ಕಟ್ಟೋದು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇದ್ರೆ ಇತ್ತು ಕಾರು ಕಾರು ಆ ಕಾರ್ ಇತ್ತು ಈ ಕಾರ್ ಇತ್ತು ಅದು ಬಿಟ್ರೆ ನನ್ನ ಹತ್ರನೇ ಇರೋದು ಆ ಅಂತಂದೇಳಿ ಫಿಟ್ಟಿಂಗ್ ಇಡೋದು ಇವನು ಈ ಬ್ರಿಟಿಷರ ಕಾಲದಾಗ ಈ ಮರಾಠರಿಗೂ ಕನ್ನಡಿಗರಿಗೂ ಮತ್ತು ಬಾಜಿರಾಯರಿಗೂ ಮತ್ತು ಇವರಿಗೂ ಈ ಇದರ ಸುಲ್ತಾನರಿಗೂ ಆ ಆಮೇಲೆ ಮೈಸೂರು ಅರಸರಿಗೂ ಮೈಸೂರು ಅರಸರಿಗೂ ಈ ಇದು ಕಿತ್ತೂರು ಸಂಸ್ಥಾನಕ್ಕೂ ಜಗಳ ಆಚಾರ ಬ್ರಿಟಿಷ್ ನಿನಗೆ ಏನಯ್ಯ ಇದು ದರ್ಶನ ದರ್ಶನ ವಿಕ್ಟಿಮ್ ಇರ್ಬಹುದು ಮಾಡಿರ್ಬಹುದು ದರ್ಶನನ ಫ್ಯಾನ್ಸ್ ಮೇಲೆ ಏನ್ ನಿನಗೆ ವೈರತ್ವ ಆ ದರ್ಶನ್ ಮ್ಯಾನ್ ಕುದುರೆ ಬಾಲ ಕೋಳಿ ಜುಟ್ಟು ಅಂತೀಯ ಕುದುರೆ ಬಾಲ ಕತ್ತೆ ಜುಟ್ಟು ಅಂತೀಯ ಕತ್ತೆ ಬಾಲ ಕುದುರೆ ಜುಟ್ಟು ಅಂತೀಯ ಆ ನಿನ್ನ ಟಿವಿ ನಮಗೂ ಆಟೆ ದರ್ಶನನ ಇವರಿಗೆ ಮತ್ತು ಜನರಿಗೆ ನಿನ್ನ ಟಿವಿ ಐತಲ್ಲ ಸುವರ್ಣ ಟಿ ವಿ ನಿಂದು ನೀನ್ ಆಂಕರ್ ಇದೆಯಲ್ಲ ನೀನು ನಮಗೆ ಅಷ್ಟೇ ಹಂದಿ ಬಾಲ ನಾಯಿ ಜುಟ್ಟು ಹಂದಿ ಜುಟ್ಟು ನಾಯಿ ಬಾಲ ನಿಂದು ನೀನೇನ್ ಇವ್ರಿಗೆ ಆ ಅಭಿಮಾನಿಗಳಿಗೆ ದರ್ಶನ್ ಅಭಿಮಾನಿಗಳಿಗೆ ಏನ್ ದರ್ಶನನ್ ಏನ್ ಗ್ರೇಡ್ ಗ್ರೇಡ್ ಹೋಗೋದಲ್ಲ ಇವತ್ತು ಅಕ್ವೆ ಹೊರಗೆ ಬರ್ತದನ ನಾಳೆ ಬಂದು ಮತ್ತೆ ಸಿನಿಮಾ ಮಾಡ್ತಾನ ಅದ್ ಮತ್ ಇನ್ನೂ ಜಾಸ್ತಿ ಆತು ದೇಶಾದ್ಯಂತ ಪ್ರಚಾರ ಅದ ದರ್ಶನನ ಗೆ ಗ್ಲಾಮರ್ ಏನು ಹೋಗೋದಲ್ಲ ಇವತ್ತು ಕಸ್ಟಡಿಗೆ ಇರೋದು ನಮ್ಮ ಕಾನೂನಿಗೆ ಗೌರವ ಕೊಟ್ಟು ನ್ಯಾಯಾಂಗ ಬಂದನ ಅಂದ್ರ ಸಂವಿಧಾನಾತ್ಮಕವಾಗಿ ಒಂದು ಆರೋಪ ಬಂದಾಗ ಎಲ್ಲರನ್ನು ಇಡ್ತಾರ ಎಲ್ಲಾರು ಇಡ್ತಾರ ಮತ್ತೊಬ್ಬರ ಎಲ್ಲರೂ ನೋಡ್ತಾರ ತಪ್ಪು ಮಾಡಿದವ್ರಿಗೆ ಇಡ್ತಾರ ಕಾನೂನು ಹಂಗೈತಿ ತಪ್ಪು ಅಂತ ಸಿದ್ಧಾಗಮಟ ಕಸ್ಟಡಿ ಅದ ನೀನೇನ ಅವರಿಗೆ ಕಟ್ಟೆ ಬಾಲ ಕುದುರೆ ಜುಟ್ಟು ಅಂದ ನಾವ್ ಹೇಳ್ತೇವೆ ನಿನಗೆ ನಾಯಿ ಬಾಲ ಹಂದಿ ಜುಟ್ಟು ಅಂತ ನಿನ್ ಟಿವಿ ನಮ್ಗೆ ಅಟ ಗಂಟ್ಲ ಥ್ರೋಟ್ ಇನ್ಫೆಕ್ಷನ್ ಆಗಿದೆ ಸೊ ಆದ್ರಿಂದ ಸ್ವಲ್ಪ ಈಗ ಮೂರ್ನಾಲ್ಕು ದಿವಸ ನೋವು ಇದೆ ಆದ್ರಿಂದ